ಈ ನೋಡ್ರಿ, ಎಲ್ಲ ಹಳದಾಗಿನು ಕಾಗದ ಪಾಗದ ಸುಡಗಾಡೆಲ್ಲ ಬಂದಾವ. ಹುಡುಗರೆಲ್ಲ ಇದ್ರಾಗ ನೀರಾಗ. ಅಲ್ಲಿ ನೋಡ್ರಿ, ಇಲ್ಲಿ ಅಜ್ಜ ಹೆಂಗೆ ಬರತ್ತಾರು. ನೀರ್ಗಳು ನೋಡ್ರಿ, ಮನಿ ಮುಂದೆ ಮನಿ ಹೊರಸಲಿ ಇದು. ಈ ನಮ್ನಿ ನೀರು ಬಂದಾವ. ಈ ನೋಡ್ರಿ, ಸಣ್ಣ ಸಣ್ಣ ಹುಡುಗರ ಮನಿ ಮುಂದೆ ಈ ನಮ್ನಿ ನೀರು ಹರಿಲೈತಿ.
ನೋಡ್ರಿ, ಇದು ಎಲ್ಲ ಪಂಚಾಯತ್ ಹೇಳಿದ್ವು, ಎಲ್ಲ ಓಟ್ ಕಟ್ ಕೇಳಕ್ ಬರ್ತಾರೆ. ಹಂಗೆ ಮಾಡೋದು ಇದು ಎಲ್ಲ ಇಲ್ಲಿ ಪರಿಸ್ಥಿತಿ. ಪಂಚಾಯತ್ ಮುನ್ಸಿಪಾಲ್ಟಿ ಎಲ್ಲ ಬರೀ ಓಟ್ ಕೇಳಕಟ್ಟ ಬರ್ತಾರೆ. ನಾವು ಹುಡುಗರ ಉಬಚಿ ದನಕರ ಏನು ನೋಡ್ರಿ, ನೀರಾಗ ನಿಂತಾವಲ್ಲ.
ಮುಂದಿನ
ಏನು ಮಾಡತ್ತಾಗಿಂದ 10 ಸರಿ ಹೇಳಿದ್ವಿ. ಈಗ 10 ಸರಿ ಓಟ್ ಕೇಳಕ್ ಬಂದಾಗ 10 ಸರಿ ಹೇಳಿದ್ವು. 10 ಸರಿ ಹೇಳಿದ್ರು ಬಂದಿಲ್ಲ ಅವ್ರು, ಹಸು ಮಾಡಿಲ್ಲ. ಓಟ್ ಕೇಳಕಟ್ಟ ಬರ್ತಾರೆ ರೀ. ಮತ್ತೆ ಮುಂದೆ ಹಂಗೆ ಮುಂದೆ ನೀರು ಬಂದ್ರೆ ಹಳ್ಳ ಹಸನು ಮಾಡೋದಕ್ಕಾಗಿ ನೀರು ಮನೆ ಮುಂದೆ ಬಂದಾವ, ನಮ್ಮ ಮನೆ ಮುಂದೆ ಹೋದತ್ರಿ. ಇವತ್ತಿಗಿಂದ ಪುರಾಟ ಇದನ್ನ ಬರೀ ಮಂದಿ ಎಲ್ಲ ಒಟ್ಟ ನೆಲ ತಕ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು ಇದನ್ನ ನಡ್ಸ್ಯಾರ್ರಿ. ಹಳ್ಳ ಹಳ್ಳ ಒತ್ತೈತಿ, ಹಳ್ಳ ಖರಾಬ್ ಐತಿ, ತೆಗಿಬೇಕಲ್ಲ ನೀವು ಎಲ್ಲ ಪಂಚಾಯತ್ ಮುನ್ಸಿ ಗೌರ್ಮೆಂಟ್ದವ್ರು. ಇದರಿಂದ ಹಳ್ಳದಕ್ಕೆ ನೀರು ಹೋಗಂಗೆ ಮಾಡಬೇಕು. ನಮ್ಮ ತೋಟದಾಗ ಹಳ್ಳ ಹಸನು ಮಾಡೋದಕ್ಕಾಗಿ ನೀರು ಬಂದಾರ. ತೋಟ ಎಲ್ಲ ಪೂರಾ ಹಳ್ಳ ಹಸನು ಮಾಡೋದಕ್ಕಾಗಿ.
ನಾವ್ ಎಲ್ಲಿ ಮನ್ಕೊಂಡು ಕೇಳೋರಿ?
ಎಷ್ಟು ಎಲ್ಲಿ ಮನ್ಕೋಬೇಕು, ಯಾರು ಮಾಡ್ಬೇಕು ಹೇಳ್ರಿ. ದನ ಕರ ಎಲ್ಲಿ ಕಟ್ಟೋದು, ಮೇವು ಹೆಂಗೆ ಹಾಕೋದು, ಏನು ಮಾಡ್ಬೇಕು ಹೇಳ್ರಿ.
ಈ ನಮ್ನಿ ನೀರು ಹರಿಲೈತಿ.
ಇದು ಬಾಗಿಲ ಮುಂದೆ ಏನು ನಮ್ನಿ ನೀರು ಐತಿ, ಯಾಕೋ ಹೆಂಗೆ ಮಾಡ್ಬೇಕು ಹೇಳ್ರಿ.
ಇದು ಮನಿ ಐತಿ.
ಏಳೆಂಟು ಕಟ್ಟ ಜೋಳ ಎಲ್ಲ ತೋದೋದು.
ಒಳಗ್ ಮನ್ಯಾಗೆಲ್ಲ ನೀರ ಹೊಕ್ಕಾವ ಅಲ್ಲಿ ನಮ್ಮಲ್ಲಿ.
ಮನ್ಯಾಗ ಹೋಗ್ಯಾವ ಏಳೆಂಟು ಕಟ್ಟ ಜೋಳ ತೋದು.
ಪರಿಸ್ಥಿತಿ ನಮ್ದು ಈಗ ರಾತ್ರಿ ದನ ಕರ ಹುಡುಗರ ಹುಬಿಚಿ ಕಣಿಕಿ ಕಾವಲ ಯಾರು ನೋಡೋರ್ ನಮ್ಮದ, ಯಾರು ಕೇಳೋರ ಪರಿಸ್ಥಿತಿ ಹೇಳ್ರಿ ನೋಡ್ನು.
ಕಾಳ ಕಡೆ ಎಲ್ಲ ತೋದವ್ರಿ.
ಕಾಳ ಕಡಿ ಎಲ್ಲ ನೀರಾಗ ನಿಂತಾವ, ಮನ್ಯಾಗ ನೀರ್ ಹೊಕ್ಕಾವ, ದನಗಳಿಗೆ ಮೇವಿಲ್ಲ. ನಮ್ಮ ಪರಿಸ್ಥಿತಿ ಯಾರು ಕೇಳೋರ ಹೇಳ್ರಿ ನೋಡ್ನು ನೀವ.
ಹುಡುಗರು ಮನ್ಕೊಳ ಹೆಂಗ, ಸಣ್ಣ ಹುಡುಗರು.
ಹಳ್ಳ ಹಸನ್ ಮಾಡಕ್ ಹೇಳಿದೀವಿ ಮುನ್ಸಿಪಾಲ್ಟಿ ಅವ್ರಿಗೆ ಆಗಲಿ ಯಾರಿಗೆ ಆಗಲಿ ಹಳ್ಳ.